ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Hasanmukhi Vlogs. So ಇವತ್ತಿನ ಈ ವ್ಲಾಗ್ನಲ್ಲಿ ನಾವು ಬಲ್ಮುರಿ ಫಾಲ್ಸ್ಗೆ ಬಂದಿದ್ವಿ. ಸೊ ಅಲ್ಲಿನ ಗಣೇಶ ದೇವಸ್ಥಾನ, ಅಗಸ್ತ್ಯೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ವಿ. ಆ್ಯಕ್ಚುಲಿ ನಾವು K R S back waters ಅಂದರೆ ನಮ್ಮ ಕನ್ನಂಬಾಡಿಯಲ್ಲಿರುವಂತಹ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರ್ತಾ ದಾರಿನಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ಸೊ ಇದು ಬಂದು ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆನಲ್ಲಿರುವಂಥದ್ದು. ಮೈಸೂರಿನಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ, eighteen kilometres from Mysuru. So ಇಲ್ಲಿ ಫಸ್ಟು ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ಫಾಲ್ಸ್ ನೋಡೋಣ ಅಂತ ಹೇಳಿ ಹೊರಟ್ವಿ. ಸೊ ಮೊದಲನೇದಾಗಿ ಇಲ್ಲಿ ಅಗಸ್ತ್ಯೇಶ್ವರ ದೇವಸ್ಥಾನ ಅಂತ ಇತ್ತು. ಬಹಳ ವಿಶಾಲವಾದ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಸೊ ಫಸ್ಟು ಬರ್ತಿದ್ದ ಹಾಗೆ ದೇವಸ್ಥಾನದ ಒಳಗಡೆ ದೇವರ ದರ್ಶನವನ್ನು ಪಡ್ಕೊಂಡು ನಂತರ ವಾಟರ್ಫಾಲ್ಸ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಫಸ್ಟು ಇಲ್ಲಿ ಎಂಟ್ರೆನ್ಸ್ನಲ್ಲೇ ಅರ್ಚಕರು ನಮ್ಮನ್ನ ಬನ್ನಿ ಬನ್ನಿ ಅಂತ ಹೇಳಿ ಇಲ್ಲಿ ಅಗಸ್ತ್ಯೇಶ್ವರ ದೇವಸ್ಥಾನ ಅಂತ, ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿ ಅಂತ ದೇವಸ್ಥಾನ ಸನ್ನಿಧಿ ಇದೆ. ನಾನು ಒಳಗಡೆ ವಿಡಿಯೋ ಮಾಡ್ಕೊಂಡಿಲ್ಲ. ಅದ್ರ ಪಕ್ಕದಲ್ಲೇ ಶ್ರೀ ನಾರಾಯಣ ಸ್ವಾಮಿ ಸನ್ನಿಧಿ ಹರಿಹರ ಅಂತ ಅಲ್ಲಿ ಕೂಡ ಒಂದು ದೇವರ ಗುಡಿ ಇದೆ. ಸೊ ಅಲ್ಲಿಂದ ನಂತರ ಈ ಕಡೆ ಮುಂದೆ ಬಂದು, ಅಂದರೆ towards the right side of Agasthyeshwara ದೇವಸ್ಥಾನ, ಬಲಭಾಗದಲ್ಲಿ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದ ದೇವರ ಒಂದು ಸನ್ನಿಧಿ ಇದೆ. ಸೊ ಸೊ ಇಲ್ಲಿ ನಾವು ಕೈ ಮುಗಿದು ತದನಂತರದಲ್ಲಿ ಹಾಗೆ ಮುಂದೆ ವಾಕ್ ಮಾಡಿಕೊಂಡು ದೇವಸ್ಥಾನದ ಪ್ರಾಂಗಣದಲ್ಲಿ ಮುಂದೆ ಹೋಗ್ತಾ ನಮಗೆ ಸುಪ್ರಸನ್ನಾಂಬಿಕಾ ದೇವಸ್ಥಾನ ಅಂತ ಸಿಗತ್ತೆ. ಸೊ ಸುಮಾರು ದೇವರುಗಳು ಸನ್ನಿಧಿ ಒಂದೇ ಒಂದು ಪ್ರಾಂಗಣದಲ್ಲಿ ನಿಮಗೆ ಕಾಣಸಿಗತ್ತೆ. ಆ ಈಶ್ವರನ ಸ್ಟ್ಯಾಚು ತುಂಬ ಚೆನ್ನಾಗಿದೆ. ನಾನು ಮುಂದ್ಗಡೆಯಿಂದ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಏಕೆಂದರೆ ಮಳೆ ಬರ್ತಾಯಿತ್ತು. ಸೊ ಬೇಗ ಬೇಗ ಹೋಗಬೇಕು ಹೋಗಬೇಕು ಅನ್ನೋ ಇದರಲ್ಲಿ ಹೆಚ್ಚು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮಗು ಬೇರೆ ಇದ್ದಿದ್ದರಿಂದ ತುಂಬ ಹೊತ್ತು ನಾನು ಹೊರಗಡೆ ವೀಡಿಯೋ ಮಾಡ್ಕೊಳ್ಳೋ ಇದರಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಏನು ಸ್ವಲ್ಪ ಸಾಧ್ಯನೋ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಮುಂದೆ ಹೋಗ್ತಾ ಫಸ್ಟು ಸುಪ್ರಸನ್ನಾಂಬಿಕಾ ದೇವಸ್ಥಾನ ಅಂತ ಸಿಗುತ್ತೆ, ಅಮ್ಮನವರ ದೇವಸ್ಥಾನ.
ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇರೋವಂಥದ್ದು. ಸೊ ಸುತ್ತ ಕಾವೇರಿ ನದಿಯ ಒಂದು ಆ ನದಿಯ ಕಲರವ ನಿಮಗೆ ಕೇಳಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಸುಪ್ರಸನ್ನಾಂಬಿಕಾ ದೇವರು ಅಮ್ಮನವರು. ಸೊ ಈ ಗುಡಿಗೆ ಹೋಗಿದ್ವಿ. ಇದ್ರ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ಗುಡಿ ಕೂಡ ಇದೆ. ವಿ ಆಂಜನೇಯ ಸ್ವಾಮಿ ಗುಡಿ ಇದೆ, ಹಾಗೆ ಅಗಸ್ತ್ಯ ಮುನಿಗಳ ಒಂದು ಗುಡಿ ಕೂಡ ಇದೆ. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ಅಲ್ಲಿ ಏನು ನಿಮಗೆ ಕಾಣಿಸ್ತಾ ಇದೆಯಲ್ಲ ಬ್ರಿಡ್ಜು, ಸೊ ಅಲ್ಲಿ ನೀವು ನಿಂತ್ಕೊಂಡು ನೋಡ್ಬೋದು. ಈಗ ದೂರದಲ್ಲಿ ಬ್ರಿಡ್ಜ್ ಕಾಣಿಸ್ತಾ ಇದೆಯಲ್ಲ ಅಲ್ಲಿ. ಸೊ ತುಂಬ ಅದ್ಭುತವಾಗಿದೆ. ಆ್ಯಕ್ಚುಲಿ ಇವಾಗ ಮಳೆ ಜಾಸ್ತಿ ಬರ್ತಾ ಇರೋದ್ರಿಂದ ನೀರು ನೋಡೋಕ್ಕೆ ಚೆನ್ನಾಗಿದೆ. ಆ್ಯಕ್ಚುಲಿ ಯೂಶ್ವಲಿ ಇಲ್ಲಿ ಆಟ ಆಡೋಕ್ಕೆ ಬಿಡ್ತಾರೆ ಅಂತಂದರೆ ನೀರಲ್ಲಿ ಆಟ ಆಡೋಕ್ಕೆ ಬಿಡ್ತಾರೆ ಅಂತ ಹೇಳ್ತಾರೆ. ಬಟ್ ಈಗ ನೀರಲ್ಲಿ ನಾವು ಎಂಟ್ರೆನ್ಸ್ ಆಗ್ತಿದ್ದು ಎಂಟರ್ ಆಗ್ತಿದ್ದಾಗೆ ಹೇಳಿದ್ರು, ನೀರಲ್ಲಿ ಇಳಿಯೋಕ್ಕೆ ಬಿಡಲ್ಲ ಈಗ, because ಮಳೆ ಜಾಸ್ತಿ ಇರೋದ್ರಿಂದ ನೀರಲ್ಲಿ ಇಳಿಯೋಂಗಿಲ್ಲ, ನೀರಲ್ಲಿ ಆಡೋಕ್ಕೆ ಬಿಡಲ್ಲ ಬಿಡಲ್ಲ ಅಂತ ಹೇಳಿಬಿಟ್ಟು ಅಲ್ಲಿ ನಾವು ಕಾರ್ ಪಾರ್ಕಿಂಗ್ ಮಾಡೋ ಕಡೆನೇ ಹೇಳ್ತಾಯಿದ್ರು. ಸೊ ನಾವು ಈ ಕಡೆ ಬ್ರಿಡ್ಜ್ ಹತ್ರ ಬಂದ್ವಿ. ಸೊ ನೀರಿನ ಒಂದು ಫ್ಲೋ ಹೆಂಗಿತ್ತು ಅಂದರೆ ಅದನ್ನು ವರ್ಣಿಸೋಕ್ಕಾಗಲ್ಲ, ಸಖತ್ತಾಗಿತ್ತು ವ್ಯೂ ಮಾತ್ರ, ತುಂಬ ಚೆನ್ನಾಗಿದೆ. ಯೂಶ್ವಲಿ ಇಲ್ಲಿ ಆಟ ಆಡೋಕ್ಕೆ ಬಿಡ್ತಾರೆ ಅಂತ ಹೇಳ್ತಾರೆ, ಬಟ್ ನಾನು ನೋಡಿದ್ದೀನಿ ಸುಮಾರು ವೀಡಿಯೋಸಲ್ಲಿ ತುಂಬ ಜನ ಆಟ ಆಡ್ತಾರೋ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡಿದ್ದಾರೆ. ಬಟ್ ಇವಾಗ ಮಳೆ ಇರೋದ್ರಿಂದ ಇವಾಗೆಲ್ಲ ಆಮೇಲೆ ಸೇಫ್ಟಿ ಪರ್ಪಸ್ಸಿಂದ ಯಾರನ್ನೂ ಇಳಿಯೋಕ್ಕೆ ಬಿಡಲ್ಲ ನೀರಲ್ಲಿ, ಈ ಥರ ದೂರದಿಂದನೇ ನೋಡ್ಕೊಂಡು ಹೋಗಬೇಕು. ಸೊ ತುಂಬ ಚೆನ್ನಾಗಿದೆ ಸುತ್ತ ಪ್ರಕೃತಿ. ಇದೊಂಥರ ಚೆಕ್ ಡ್ಯಾಮ್ ಕಟ್ಟಿರೋವಂಥದ್ದು. ಸೊ ಬಟ್ ಇದೊಂಥರ ವ್ಯೂ ತುಂಬ ಚೆನ್ನಾಗಿರೋದ್ರಿಂದ ಮತ್ತು ದೇವಸ್ಥಾನ ಸುತ್ತ ಕಾವೇರಿ ನದಿ, ಸೊ ಮತ್ತು ಆ ಫಾಲ್ಸು, ಸೊ ಆ ವ್ಯೂ ತುಂಬ ಚೆನ್ನಾಗಿದೆ, ಸುತ್ತ ಪರಿಸರದ ವ್ಯೂ. ಸೊ ಎಲ್ಲರೂ ಒಮ್ಮೆ ಭೇಟಿ ಕೊಡಿ. ಸೊ ಧನ್ಯವಾದಗಳು.